ಜಗ್ಗೇಶ್ ಅವರು Darshan ಹಾಗೂ ಸುದೀಪರ ಮುನ್ಸಿನ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಸ್ನೇಹಿತರೆ. ಇನ್ನು ನಾವಿಬ್ರು ಸ್ನೇಹಿತರಲ್ಲ ಎಂದು sudeep ಬಗ್ಗೆ Darshan ಹೇಳಿದ್ರ ಸಂಪೂರ್ಣ sandalwood ನಲ್ಲಿ ಯಾವುದೇ ಬಗೆಯ ಪ್ರತಿಕ್ರಿಯೆ ಬರುತ್ತೆ ಎಂಬುದು ಎಲ್ಲರಿಗೂ ಕುತೂಹಲ ಮೂಡಿಸ್ತಾ ಇದೆ. ಆದ್ರೆ ನಿನ್ನೆಯಿಂದ ಬುಲೆಟ್ ಪ್ರಕಾಶ್ ಒಬ್ಬರನ್ನ ಬಿಟ್ರೆ ಯಾವೊಬ್ಬ ಕಲಾವಿದ ಆಗ್ಲಿ ತಂತ್ರಜ್ಞರಾಗ್ಲಿ Darshan ಹಾಗೂ ಸುದೀಪರ ನಡುವಿನ ಈ ಬಿಗ್ ಫೈಟ್ ಮುನ್ಸಿನ ಬಗ್ಗೆ ಮಾತನಾಡ್ಲಿಕ್ಕೆ ಮುಂದೆ ಬಂದಿಲ್ಲ. ಆದ್ರೆ ಜಗ್ಗೇಶ್ ಈ ಕುರಿತು ಪ್ರತಿಕ್ರಿಯಿಸಿದ್ದಾರೆ. ಹೌದು, ಜಗ್ಗೇಶ್ ಈ ಕುರಿತು tweet ಮಾಡಿಕೊಂಡಿದ್ದಾರೆ. ಅದು ಏನಂದ್ರೆ, ಮುನಿಸು ಸಹಜ, ಎಲ್ಲವೂ ಸರಿ ಹೋಗುತ್ತೆ ಎನ್ನುವ ಆಶಾಭಾವವನ್ನ ಅವರು ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಚಾನೆಲ್ ಒಂದರಲ್ಲಿ Darshan ಅವರು ಇತ್ತೀಚಿನ ಎಲ್ಲಾ ಚಿತ್ರಗಳು ಆವರೇಜ್ ಆಗಿವೆ ಮತ್ತು sudeep ಅವರ hebbuli ಸೂಪರ್ ಹಿಟ್ ಆಗಿರೋದ್ರಿಂದ Darshan ಅವರು ಸಹಜವಾಗಿಯೇ ಬೇಸರದಿಂದ ಹಾಗೆಲ್ಲ ಮಾತನಾಡಿದ್ದಾರೆ ಎಂಬಂತಹ ಸುದ್ದಿಗಳು ಕೇಳಿ ಬರ್ತಾ ಇವೆ. ಹೀಗಾಗಿ ಇದರ ಕುರಿತು ಪ್ರತಿಕ್ರಿಯಿಸಿರುವ ಅವರು, Darshan Kannada ದಲ್ಲಿ ಹೆಚ್ಚು ಅಭಿಮಾನಿ ಬಳಗವನ್ನ ಪಡೆದ ನಟ, ಅವರ ಯಾವ ಚಿತ್ರವೂ ಗಲ್ಲಾಪೆಟ್ಟಿಗೆಯಲ್ಲಿ ನಷ್ಟ ಆಗಿಲ್ಲ. ಆದ್ರೆ ಈ ಮುನಿಸು ಸಹಜವಾಗಿದೆ, ನೋಡೋಣ ಭವಿಷ್ಯದಲ್ಲಿ ಎಲ್ಲ ಸರಿ ಹೋಗುತ್ತೆ ಎನ್ನುವ ಆಶಾಭಾವವನ್ನ ಅವರು ಇದೇ ಸಂದರ್ಭದಲ್ಲಿ ತಮ್ಮ Twitter ನಲ್ಲಿ tweet ಮಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.